ನಮಸ್ಕಾರ ರೀ ಎಲ್ಲರಿಗೂ. ದೀಪಾವಳಿ ಮುಗ್ಸಿರಿ, ನಾವು ಮುಗ್ಸೇವಿ, ಜೋರ್ದಾರ್ ಮಾಡಿರಿ ಅನ್ಕೋತೀನಿ. ಸೊ ನಾವು ಜೋರ್ದಾರ್ ಮಾಡೇವಿ, ವಿಡಿಯೋ ನೋಡಿದಿರಿ. ಸ್ವಲ್ಪ ದೀಪಾವಳಿ ವೈಬಿಂದ ಹೊರಗೆ ಬರಬೇಕಾಗೈತಿ. ಯಾಕಂದ್ರೆ ಈ ದೀಪಾವಳಿ ಪ್ರಿಪ್ರೇಷನ್ ಒಳಗೆ ನನಗೆ ಇಂಡೋರ್ ಪ್ಲ್ಯಾಂಟ್ಸದ್ದು ಏನೂ ಕೇರ್ ತೊಗೊಳಕ್ಕಾಗಿಲ್ಲ, ಕಂಪ್ಲೀಟ್ ಅದನ್ನು ಮಾಡೋದಾಗಿತ್ತು. ಹೀಗಾಗಿ ಯೂಶ್ವಲಿ ನೀವು ನೋಡಿರಬೇಕು ನನ್ನ ಫುಡ್ ವ್ಲಾಗ್ ಒಳಗೆ, ಮತ್ತು ಏನಪ್ಪ ಅಂದ್ರೆ ಬೇರೆ ವ್ಲಾಗ್ಸ್ ಒಳಗೂ ಅಡ್ಗೆ ಮನೆಯೊಳಗೆ ಸಾಲ್ಕ ಗ್ಲಾಸ್ ಒಳಗೆ ಏನಪ್ಪ ಅಂದ್ರೆ ಇಂಡೋರ್ ಪ್ಲ್ಯಾಂಟ್ಸ್ ಇಟ್ಕೊಂಡೇನಿ. ಸ್ಪೆಷಲಿ Money plant ಇಟ್ಕೊಂಡೇನಿ ರೀ. ಬೇರೆವು ಇಟ್ಕೊಂಡಿದ್ದೆ, ಬಟ್ ಅವು ಸ್ವಲ್ಪ ಗ್ರೋತ್ ಜಾಸ್ತಿ ಆಗಾಕತ್ತು. ಹಿಂಗಾಗಿ ಏನು ಮಾಡಿದ್ನಿ ಅಂತಂದ್ರೆ ಓನ್ಲಿ Money plant ಇಟ್ಕೊಂಡೆ. ಇದ್ರೊಳಗೆ ಒಂದಿಷ್ಟು ಗೋಲ್ಡನ್ Money plant ಅದಾವೆ ರೀ, ಒಂದು ಎರಡು ನಾರ್ಮಲ್ Money plant ಅದಾವ. ಕಲರ್ ಡಿಫ್ರೆನ್ಸ್ ಇರ್ತೈತೆ ರೀ ಗೋಲ್ಡನ್ ಮನಿ ಪ್ಲ್ಯಾಂಟಿಗೆ, ಇನ್ನೊಂದು ನಾರ್ಮಲ್ ಮನಿ ಪ್ಲ್ಯಾಂಟಿಗೆ. ನಾರ್ಮಲ್ ಅಂದ್ರೆ ಸ್ವಲ್ಪ ಗ್ರೀನ್ ಬರ್ತೈತಿ ಡಾರ್ಕ್, ಇನ್ನು ಗೋಲ್ಡನ್ Money plant ಅಂದ್ರೆ ಸ್ವಲ್ಪ ಯೆಲ್ಲೋಯಿಶ್ ಬರ್ತೈತಿ. ಗೊತ್ತಿದ್ದವ್ರಿಗೆ ಅದನ್ನು ನೋಡಿದ್ರೆ ಗೊತ್ತಾಗ್ತೈತೆ ರೀ. ಈ ಗೋಲ್ಡನ್ ಮನಿ ಪ್ಲ್ಯಾಂಟ್ನ ನಾನು ಆನ್ಲೈನ್ ತರಿಸಿದ್ದೆ, ಕಿಯಾರಿ ಅನ್ನುವಂಥ ಒಂದು ಸೈಟ್ ಒಳಗೆ. ಫಸ್ಟ್ ಇದನ್ನು ಶೋರೂಮ್ ತರ್ಸಿ ತರಿಸಿದ್ರಿ ನಾನು ಇದನ್ನು, ಮತ್ತು ಪೀಸ್ ಲಿಲ್ಲಿ ಕೂಡ ತರಿಸಿದ್ದೆ. ಅಲ್ಲಿ ಸ್ವಲ್ಪ ಕೇರ್ ಆಗಲಿಲ್ಲ ಅಂಥೇಳಿ ನಮ್ಮ ಮನೆಯವ್ರು ಮನ್ಯಾಗ ಇಟ್ಕೊಂಡು ಬಿಡ ಅಂಥೇಳಿ ಕೊಟ್ರೆ. ನನ್ನ ಕಡೆ ಮೊದ್ಲು Money plant ಇತ್ತು. ಈಗ ಅದು ಹೆಂಗಾಗ್ಯಾವ ಅಂದ್ರೆ ಒಂದು ಹೋಗಿ ಎಷ್ಟಾಗಿದಾವ ಅಂದ್ರೆ ರೀ ತುಂಬ ಆಗಿದಾವು. ನಾನು ಯಾವಾರ ಚಂದ ಚಂದನು ಗ್ಲಾಸಿನ ಬಾಟಲ್ ಸಿಕ್ಕುಪ್ಪ ಅಂತಂದ್ರೆ ತಗೊಂಡು ಬಂದು ಅದ್ರೊಳಗೆ ಯಾಕೆ ಬಿಡ್ತೀನಿ. ಇವೇನು ನೀವು ನೋಡ್ತಿರಲ್ಲ ನನ್ನ ಗ್ಲಾಸಿನ ಪಾಟ್ ಅದಾವಲ್ರಿ, ಯಾವೂ ನಾನು ಇದ್ರ ಸಲುವಾಗಿ ಅಂತ ತೊಗೊಂಡಿದ್ದಲ್ಲ, ವೇಸ್ಟ್ ಆಗಿರುವಂಥವ್ರಿ. ಒಂದಿಷ್ಟು ಅಲ್ಲೇ ಇಲ್ಲೇ ಸಿಕ್ಕಾವು, ಒಂದಿಷ್ಟು ನನ್ನ ಕಡೆನ ಇದ್ದದ್ದನ್ನ ಮುಚ್ಚಳ ಹೋಗ್ಯಾವು, ಒಂದಿಷ್ಟು ಏನಪ್ಪ ಅಂದ್ರೆ ನಮ್ಮ ಅತ್ತಿಯರು ಕೊಟ್ಟಾರ. ಹಿಂಗೆ ಇಟ್ಕೊಂಡು ಅವನ್ನ ಸೇವ್ ಮಾಡ್ಕೊಂಡು ಇಟ್ಕೊಂಡು ಬಂದು ಅದ್ರಾಗನ ನಾನು ಮ್ಯಾನೇಜ್ ಮಾಡ್ತೀನಿ. ಆ್ಯಕ್ಚುಲಿ ಎಲ್ಲನೂ ಅಡ್ಗೆ ಮನೆಯೊಳಗೆ ಯಾಕೆ ಇಟ್ಕೊಂಡೇನಪ್ಪ ಅಂತಂದ್ರೆ ಸ್ವಲ್ಪ ಚಂದ ಕಾಣ್ತೈತ್ರಿ, ಪ್ಲಸ್ ಇಲ್ಲಿ ಸನ್ಲೈಟ್ ಭಾಳ ಬೀಳ್ತೈತ್ರಿ ಅಡ್ಗೆ ಮನೆ ಒಳಗೆ. ಅವು ಭಾಳ ಚಂದ ಗ್ರೋ ಆಗಾಕತ್ತು. ಆ್ಯಕ್ಚುಲಿ ನಾನು ಗ್ಯಾಸಿನ ಹೀಟಿಗೆ ಏನಾಗ್ತಾವೋ ಅಂದ್ಕೊಂಡಿದ್ದೆ, ಬಟ್ ಚಲೋ ಭಾಳ ಅಂದ್ರೆ ಭಾಳ ಏನಂತಂದ್ರೆ ಚಂದ ಗ್ರೋ ಆಗಾಕತ್ತು ರೀ. ಅವು. ಅದ್ರ ಗ್ರೋತ್ ನೋಡಿ ನಾನು ಅರ್ಧ ಅಡ್ಗೆ ಮನೆಯೊಳಗೆ ಇಟ್ಕೊಂಡೆ. ಮತ್ತು ನನಗೆ ಒಂದಿಷ್ಟು ಜನ ಸಜೆಸ್ಟ್ ಮಾಡಿದ್ರೆ, ನನ್ನ ಫಸ್ಟ್ ಫುಡ್ ವ್ಲಾಗ್ ನೋಡಿರಿ ನೀವು ಬೇಕಂತಂದ್ರೆ, ಏನೂ ಇರಲಿಲ್ಲ. ಅವ್ರು ಏನಂದ್ರಂದ್ರೆ ಎಲ್ಲರೂ ಒಂದಿಷ್ಟು ಗಿಡ ಅದು ಇಡ್ರಿ, ಡೆಕೋರೇಟಿವ್ ಸಾಮಾನು ಇಡ್ರಿ, ಭಾಳ ಚಂದ ಕಾಣ್ತತಿ ಅಂತಂದು. ನನಗೂ ಯಾಕೋ ಅನ್ನಿಸ್ತು. ಹೀಗಾಗಿ ವಿಂಡೋ ನನಗೆ ನಾನು ಇಟ್ಕೊಂಡಿರ್ತೇನೆ. ಸೊ ಹಾಲ್ನಾಗೂ ಇಟ್ಟಿರ್ತಿದ್ದೆ ರೀ, ಬಟ್ ಹಾಲ್ನಾಗ ಗ್ರೋತ್ ಆಗಲಿಲ್ಲ. ಯಾಕಂದ್ರೆ ಸನ್ಲೈಟ್ ಬೀಳಂಗಿಲ್ಲ ರೀ. ಒಂದು ಕಡೆ ಗ್ರೋತ್ ಚಲೋ ಐತ್ರಿ, ಇನ್ನೊಂದು ಕಡೆ ಗ್ರೋತ್ ಚಲೋ ಇಲ್ಲ. ಹೀಗಾಗಿ ಏನು ಮಾಡಿದೆ ಅಂದ್ರೆ ಅಡ್ಗೆ ಮನೆಯೊಳಗೆ ಇಟ್ಕೊಂಡೆ. ಈ ರೀತಿ ಇಟ್ಕೋತೀವಲ್ರಿ, ಇಷ್ಟು ಈಸಿ ಇರುವುದಿಲ್ಲ ರೀ. ಆ್ಯಕ್ಚುಲಿ ನನಗೆ ಗಿಡ ಅಂದ್ರೆ ಭಾಳ ಇಷ್ಟ. ನಾವು ಈಗ ಇರೋ ಮನೆ ಒಳಗೆ ಆ್ಯಕ್ಚುಲಿ ಜಾಗ ಭಾಳ ಇಲ್ರಿ. ಒಂದೆರಡು ಇಂಡೋರ್ ಪ್ಲ್ಯಾಂಟ್ ಇಟ್ಕೊಂಡಿದ್ದೆ, ಅವು ದೊಡ್ಡ ದೊಡ್ಡ ಅದು ಅಂದ್ಕೊಳ್ಳಿ ಹೊರಗೆ ಇಟ್ಟೀನಿ. ಆ್ಯಕ್ಚುಲಿ ಇಡಬಾರ್ದು ಅಂತಲೂ ಹೇಳ್ತಾರೆ, ಅಂದ್ರೆ ಸ್ಪೆಷಲಿ ವಾಸ್ತು ಸಲುವಾಗಿ ನೀವು ಯಾವ ತಂದಿರ್ತೀರಲ್ಲ ಹೊರಗೆ ಇಡಬಾರ್ದು ಅಂತ ಹೇಳ್ತಾರೆ. ಅನಿವಾರ್ಯವಾಗಿ ಹೊರಗಿಟ್ಟೆ. ಇನ್ನು ಇವು ಅದಾವಲ್ಲ, ಇವು ಇಂಡೋರಣ ಅದಾವ, ಪ್ಲಸ್ ಇದು ಆರಾಮ್ ಭಾಳ ಚಂದನೂ ಇಡ್ಬೋದು, ಚಂದ ಕಾಣ್ತಾವ ಅಂಥೇಳಿ ಇವನ್ನ ಏನು ಮಾಡ್ಕೊಂಡೆ ನಾನು ಇದು. ಮತ್ತು ಅಷ್ಟು ದೊಡ್ಡೂ ಆಗಂಗಿಲ್ಲ ರೀ ಇವ. ಹೀಗಾಗಿ ನಾ ಏನು ಮಾಡಿದೆ ಅಂದ್ರೆ ಇವನ್ನ ಅಡ್ಗೆ ಮನೆಯೊಳಗೆ ಹಾಲ್ ಒಳಗೆ ಇಟ್ಕೊಂಡೇನಿ. ಸೊ ಇದು ಮೇಂಟೆನೆನ್ಸ್ ಎಷ್ಟೈತಪ್ಪ ಅಂದ್ರೆ ಮೊದಲು ಒಂದ ಎರಡು ಇದ್ದು ರೀ, ನನಗೆ ಈಸಿ ಭಾಳ ಇತ್ತು. ಎರಡು ದಿನಕ್ಕೊಮ್ಮೆ ನಾನು ನೀರು ಚೇಂಜ್ ಮಾಡ್ಕೋತಿದ್ದೆ, ಆರಾಮ್ ಅನಿಸ್ತಿತ್ತು, ಪಟ್ ಪಟ್ ಅಂತ ಗ್ಲಾಸ್ ತೊಳ್ಕೊತಿದ್ದೆ. ಮತ್ತು ನನ್ನ ಹಾಲ್ನ್ಯಾಗನ ಒಂದೆರಡು ಇದ್ದು, ಅಡ್ಗೆ ಮನೆಯೊಳಗೆ ಒಂದೇ ಒಂದು ಇರ್ತಿತ್ತು. ನನಗೇನು ಪ್ರಾಬ್ ಭಾಳ ಕೆಲಸ ಅನ್ನಿಸ್ತಿರ್ಲಿಲ್ಲ. ಬಟ್ ಇತ್ತೀಚೆಗೆ ಅವು ಎಷ್ಟಾಗ್ಯಾವಂದ್ರೆ ಆರೇಳು ಏನೋ ಆಗಿದಾವೆ ರೀ ಟೋಟಲಿ. ಇನ್ನೂ ಭಾಳ ಮಾಡ್ಬೋದು ರೀ ಅವನ್ನ, ನಾನು ಮಾಡಕ್ಕೆ ಹೋಗಿಲ್ಲ, ಇರೋದ್ರೊಳಗೆ ಇಟ್ಕೊಂಡಿದ್ದೇನೆ. ಮತ್ತು ನಾವು ನೀರು ಕಂಪಲ್ಸರಿ ವಾರಕ್ಕೆ ಒಂದು ಸಾರಿ ಆದರೂ ಚೇಂಜ್ ಮಾಡ್ಬೇಕು ರೀ. ಇಲ್ಲ ಅಂತಂತಂದ್ರೆ ಈಗ ನೋಡಿರಿ, ನನ್ಗೆ ಈಗ ದೀಪಾವಳಿ ಪ್ರಿಪ್ರೇಷನ್ ಒಳಗೆ ಚೇಂಜ್ ಮಾಡೋಕ್ಕಾಗಿಲ್ಲ, ಹೀಗಾಗಿ ಎಲ್ಲ ಬೇರೆಲ್ಲ ಕಪ್ಪಾಗಿಬಿಟ್ಟೈತಿ. ಸೊ ಹಿಂಗೆ ಆಗಬಾರ್ದು ರೀ. ಅದಕ್ಕೆ ಹಂಗೆ ಆಯಿತು ಅಂದ್ರೆ ಗಿಡ ಕೊಳ್ಕೊಂತ ಬರ್ತೈತಿ. ಅದ್ರ ಸಲುವಾಗಿ ಏನು ಮಾಡಬೇಕಪ್ಪ ಅಂತಂದ್ರೆ ಕಂಪಲ್ಸರಿ ಅದನ್ನು ಚೇಂಜ್ ಮಾಡ್ಕೊಂಡು ತೊಳ್ಕೊಬೇಕು. ಹಿಂಗೆ ತಿಕ್ಕೊಂಡು ಸೊಳ್ಳೆ ಹೊಳ್ಳಿ ಸ್ವಚ್ಛಾಗಿ ತೊಳೆದು ಅದನ್ನು ಮತ್ತೆ ಹಾಕ್ಬೇಕು ರೀ. ಅವಾಗ ಕೊಳ್ತಿರೋ ಪಾರ್ಟು ಹೋಗ್ಬಿಡ್ತೈತಿ. ಇನ್ನು ನೀವು ಲೋಟಸದ ಹೂ ರೀ, ಕಮಲದ ಹೂ ನನಗೆ ಭಾಳ ಇಷ್ಟ ಅಂತ ನಮ್ಮ ನೇಬರ್ ತಂದು ಕೊಟ್ಟಾರ. ಆ್ಯಕ್ಚುಲಿ ಪಾಡ್ಯ ಪೂಜೆಗೆ ತಂದು ಕೊಡ್ತೇನೆ ಅಂದಿದ್ರು, ಬಟ್ ಅವರು ಪಾಡ್ಯ ಪೂಜೆ ದಿನನ ಹೋದ್ರಂತ ಹೇಳಿ ತಂದು ಕೊಡೋಕ್ಕಾಗಿರಲಿಲ್ಲ. Thank you. ಭಾಳ ಚಂದ ಅರಳ್ತಾವ. ಅರಳಿದ ಹೂವಿನ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೇನಂತ. ಇದು ನೋಡ್ರಿ ವೈನದ ಗ್ಲಾಸ್, ನನಗೆ ಎಷ್ಟು ಲೈಕ್ ಆತಪ್ಪ ಅಂದ್ರೆ ನಂಗೆ ಸಿಕ್ಕಿತ್ತು ಅದನ್ನು ಅದನ್ನು ಸ್ವಚ್ಛಗೆ ತೊಳೆದು ಕ್ಲೀನ್ ಮಾಡಿ ಅದನ್ನು ಅದ್ರೊಳಗೆ ಹಾಕಿ ಹಾಲ್ನಾಗ ಇಟ್ಟಿರ್ತೇನೆ. ನನಗೆ ಬಂದವರೆಲ್ಲ ಕೇಳ್ತಾರೆ, ಎಷ್ಟು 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 ಚಂದ ಐತಲ್ರಿ ಇದು ಅಂಥೇಳಿ. ಭಾಳ ಜನ ಇಂಟ್ರೆಸ್ಟ್ ಇದ್ದವ್ರು ಸ್ಪೆಷಲಿ ಕೇಳ್ತಾರೆ ರೀ. ನನಗೆ ಭಾಳ ಇಂಟ್ರೆಸ್ಟ್ ಐತಿ. ಒಮ್ಮೆ ಔಟ್ಡೋರ್ ಪ್ಲ್ಯಾಂಟ್ಸ್ ನಾ ಭಾಳ ಏನಿಲ್ಲ, ಬಟ್ ಇದ್ದಿದ್ದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೇನಂತ. ಎಲ್ಲೆಲ್ಲಿ ಯಾವ್ಯಾವ ಗಿಡ ತಂದೀನಂತೇಳಿ. ಏನು ಭಾಳ ಸ್ಪೆಷಲೈಸ್ಡ್ ಪ್ಲ್ಯಾಂಟ್ಸ್ ಅಂತೂ ನನ್ನ ಕಡೆ ಇಲ್ಲರಿ, ಇರೋದನ್ನು ನಾನು ತೋರಿಸ್ತೇನಂತ. ಜಾಗ ಇತ್ತು ಅಂದ್ರೆ ಹಚ್ಬೋದು. ನೋಡಿರಿ, ಈ ರೀತಿಯಾಗಿ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡು ನಾನು ಈ ರೀತಿಯಾಗಿ ಹೊಳ್ಳಿ ವಿಂಡೋ ಕ್ಲೀನ್ ಮಾಡ್ಕೊಂಡು ಇಟ್ಕೊತ ಬರ್ತೇನೆ. ಖುಷಿ ಅನ್ಸುತ್ತೆ ರೀ, ಮಕ್ಕಳಂಗೆ ಇರ್ತಾವ, ನೋಡಿದಾಗ ಒಮ್ಮೆ ಏನೋ ಖುಷಿ ಅನಿಸ್ತೈತಿ. ಹಸಿರು ಇರಬೇಕು, ಯಾಕಂದ್ರೆ ಒಂಥರ ಪಾಸಿಟಿವ್ ವೈಬ್ ಇರ್ತೈತಿ ಅನ್ನೋದು ನನ್ನ ಅನಿಸಿಕೆ. ನಿಮಗೆ ಹೆಂಗೆ ಅನಿಸ್ತೈತಿ ಕಮೆಂಟ್ ಮಾಡಿರಿ. ಈ ವಿಡಿಯೋ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಕೂಡ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇದನ್ನು ಕೂಡ ನೋಡಿರಿ ಹಾಲ್ ಒಳಗಿಟ್ಟೆ ನಾನು. ಸೊ ಇಲ್ಲಿಗೆ ಮುಗಿಸ್ತೇನೆ ನನ್ನ ವ್ಲಾಗ್ನ. Thank you.